Hello, ನಮಸ್ಕಾರ, ನಾನು ಪ್ರಿಯಾಂಕಾ and welcome back to my channel. So ಹಿಂದ್ಗಡೆ ಏನು ನೋಡ್ತಾ ಇದ್ದೀರಾ, ಫುಲ್ ಜಾತ್ರೆ ನಡೀತಾ ಇದೆ. ಸೊ ಎಲ್ಲಿ ಬಂದಿದ್ದೀವಿ ಅಂತ ಬನ್ನಿ ನೋಡೋಣ. ನನ್ನ ಮಗನಿಗೆ ಆಲ್ರೆಡಿ ಜಾತ್ರೆಯಲ್ಲಿ ಅದು ಬೇಕು ಇದು ಬೇಕು ಅಂತ ಸ್ಟಾರ್ಟ್ ಆಗಿಬಿಟ್ಟಿದೆ. ಕೈ ಮಾಡಿ ತೋರಿಸ್ತಾ ಇದ್ದಾನೆ, ಅಮ್ಮ ಅದು ಕೊಡಿಸು ಇದು ಕೊಡಿಸು ಅಂತ ಹೇಳಿ ಫುಲ್ ಖುಷಿಯಾಗ್ಬಿಟ್ಟಿದ್ದಾನೆ ಅವನು. ಈಗ ಕಾರ್ತಿಕ ಮಾಸದಲ್ಲಿ ಎಲ್ಲ ಕಡೆಗೂ ಕಾರ್ತಿಕೋತ್ಸವ ಆಗ್ತಾ ಇದೆ. ನಾವಿವತ್ತು ಹುಲೆಕಲ್ಲಿರುವ ಹುಲಿಯಪ್ಪನ ಕಾರ್ತಿಕೋತ್ಸವಕ್ಕೆ ಬಂದಿದ್ದೀವಿ. sirsi ಯಿಂದ ಹುಲೇಕಲ್ ರೋಡಲ್ಲಿರುವಂತಹ ಹುಲಿಯಪ್ಪನ ದೇವಸ್ಥಾನಕ್ಕೆ ಒಂದು 3 to 4 kilometres ಆಗುತ್ತೆ. sirsi ಯ ಸುತ್ತಮುತ್ತ ಇರುವ ಎಲ್ಲ ಹಳ್ಳಿಗಳಿಂದ ಈ ಹುಲಿಯಪ್ಪನ ಕಾರ್ತಿಕೋತ್ಸವಕ್ಕೆ ಜನ ಬಂದಿದ್ದಾರೆ. ನೋಡಿ ಎಷ್ಟು ರಶ್ ಇದೆ ಅಂತೇಳಿ. ಇಲ್ಲಿ ಬೆಳಗ್ಗೆನೆ ಕಾರ್ತಿಕೋತ್ಸವ ಆಗ್ಬಿಡುತ್ತೆ. ಸೊ ಅದಕ್ಕೆ ತುಂಬ ಜನ ಸೇರ್ತಾರೆ. ಇಲ್ಲಿ ಹುಲಿಯಪ್ಪನ ಗುಡಿ ಚಿಕ್ಕದಾಗಿದ್ರೂ ಭಕ್ತಾದಿಗಳ ಸಂಖ್ಯೆ ತುಂಬ ದೊಡ್ಡದಿದೆ. ನೀವು ನೋಡ್ಬೋದು ಎಷ್ಟು ಜನ, ಎಷ್ಟು ರಶ್ ಇದೆ ಅಂತೇಳಿ. ಆ ಕಡೆ ಹನ್ಕಾಯಿಗಂತೂ ಫುಲ್ಲು ಒಂದು 2 ಲೈನು ಫುಲ್ ಕ್ಯೂನಲ್ಲೇ ಇತ್ತು. ಈ ಕಡೆ ದರ್ಶನ ಮಾಡೋದು ಹನ್ಕಾಯಿಗೆ ಅಂತ ಆ ಕಡೆ ಕ್ಯೂನಲ್ಲಿ ಬರ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನೋಡಿ, ಈ ಥರ ಕಾರ್ತಿಕೋತ್ಸವದಲ್ಲಿ ಕಾರ್ತಿಕ ಅಂದರೆ ದೀಪ ಉರಿತೆ. ಸೊ ನಾವು ಸಹ ಎಣ್ಣೆನ ತಗೊಂಡೋಗಿ ದೀಪಕ್ಕೆ ಹಾಕ್ಬೋದು. huliyappa ಅಂದರೆ ಹುಲಿಯ ವೇಷದಲ್ಲಿರುವಂತಹ ದೇವರು. ಹಿಂದಿನ ಕಾಲದಲ್ಲಿ ಈ ಜಮೀನು ಅಥವಾ ತೋಟ ಗದ್ದೆ ಏನಿರುತ್ತೆ, ಅವರು ರೈತರು ತಮ್ಮ ಜಾನುವಾರುಗಳನ್ನು ಈ ಕಾಡು ಪ್ರಾಣಿ ಅಂದರೆ ಹುಲಿಯಿಂದ ಏನು ಅಟ್ಯಾಕ್ ಆಗ್ತಿತ್ತು ಅದನ್ನು ತಡೀಲಿಕ್ಕೆ, ಅಂದರೆ ನಮ್ಮ ಜಾನುವಾರುಗಳನ್ನು ರಕ್ಷಣೆ ಮಾಡು ಅಂತ ಹೇಳಿ ಹುಲಿಯಪ್ಪನ ದೇವಸ್ಥಾನ ಅಂತ ಊರಿಂದ ಆಚೆಗೆ ಒಂದು ದೇವಸ್ಥಾನ ಮಾಡುವಂತಹ ರೂಢಿ ಇತ್ತು. ಇದರಿಂದ ಜಾನುವಾರುಗಳಿಗೆ ಹಾನಿ ಆಗದಂತೆ huliyappa ಕಾಪಾಡ್ತಾನೆ ಅನ್ನೋದು ಹಿಂದಿನ ಕಾಲದ ಜನರಿಂದ ಮೂಡಿ ಬಂದಿರುವ ಒಂದು ನಂಬಿಕೆ. ಹುಲಿಯಪ್ಪನ ಮೂಲ ಒಂದು ಏನು ಪ್ರತಿಮೆ ಇದೆ ಅದು ಕಲ್ಲಿಂದ ಮಾಡಿರೋದಿದೆ. ಹಾಗೆ ಈ ಕಾರ್ತಿಕೋತ್ಸವ ಹಾಗೂ ವಾರ್ಷಿಕೋತ್ಸವದಲ್ಲಿ ಮಾತ್ರ ಈ ಬೆಳ್ಳಿಯ ಒಂದು ಕವಚವನ್ನು ಹಾಕ್ತಾರೆ. ಕಾರ್ತಿಕೋತ್ಸವದಲ್ಲಿ ಇನ್ನೊಂದು ಮೆರುಗು ನೀಡುವಂಥದ್ದು ಹಳ್ಳಿ ಸೊಗಡಿನ ಏನೋ ಒಂದು ಡೊಳ್ಳು ಕುಣಿತ ಇರುತ್ತೆ. ಸೊ ಡೊಳ್ಳು ಕುಣಿತ ಕುಣಿತಾ ಇದರಲ್ಲಿ ನನ್ನ ಮಗ ನೋಡಿ ಹೆದರ್ತಾ ಇದ್ದಾನೆ. ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ. ನಾನು ಲಾಸ್ಟಲ್ಲಿ ಕ್ಲಿಪ್ ಹಾಕಿರ್ತೀನಿ, ಪ್ಲೀಸ್ ವಿಡಿಯೋನ ಲಾಸ್ಟ್ ಗಂಟ ನೋಡಿ.
ನಮ್ಮನೆ ಕೊಡ ಇಲ್ಲ ತಗೊಂಡಿತ್ತು.
ಈ ಮುಂದುವರಿತಿರೋ ಜಗತ್ತಲ್ಲಿ ನಾವು ನಮ್ಮ ಮೂಲ ಅಂದರೆ ನಮ್ಮ ಏನು ಬಾಲ್ಯ ಕಳೆದಿರ್ತೀವೋ ಅದನ್ನು ಮರ್ತು ಹೋಗ್ತೀವಿ. ಈ ಜಾತ್ರೆ ಹಾಗೆ ಈ ಉತ್ಸವಗಳಲ್ಲಿ ಮಾತ್ರ ಏನು ಈ ಜನ ಎಲ್ಲ ಸೇರಿ ತುಂಬ ಅಂಗಡಿಗಳೆಲ್ಲ ಇರ್ತವೆ ತಿನ್ನೋಕ್ಕೆ, ಏನಾದ್ರು ತಗೊಳ್ಳೋಕ್ಕೆ. ಸೊ ಇಲ್ಲಿ ನಮ್ಮ ಒಂದು ಬಾಲ್ಯವನ್ನು ನೆನಪಿಸುತ್ತೆ. ನಾವು ಚಿಕ್ಕವರಿದ್ದಾಗಿಂದಲೂ ಈ ಜಾತ್ರೆಗಳಲ್ಲಿ ನಾವು ತಿನ್ನಬೇಕು, ತಗೊಳ್ಬೇಕು ಅನ್ನೋದೇನು ಹೇಳಿ ಈ ಬೆಂಡು ಬತಾಸಿನ ಅಂಗಡಿ. ಸೊ ಬನ್ನಿ, ಬೆಂಡು ಬತಾಸಿನ ಅಂಗಡಿಲಿ ಏನೇನಿದೆ ಅಂತ ನೋಡೋಣ. ಇಲ್ಲಿ ನೋಡಿ, ಫಸ್ಟ್ ನಮ್ಮ ಕಣ್ಣಿಗೆ ಬೀಳೋದೇ ಬೆಲ್ಲದ ಘಾಟೆ, ಆಮೇಲೆ ಖಾರದ ಘಾಟೆ, ಶೇವು, ಆಮೇಲೆ ಸಾದಾ ಶೇವು. ಆಮೇಲೆ ಈ ಕಡೆಗೆ ಏನಿದೆ ನೋಡೋಣ ಬನ್ನಿ. ಇಲ್ಲಿ ಒಗ್ಗರಣೆ ಬೂಂದಿ, ಆಮೇಲೆ ಮಸಾಲ ಶೇಂಗಾ, ಮಸಾಲೆ ಬಟಾಣಿ, ಆಮೇಲೆ ಮತ್ತೇನಿದೆ ಇಲ್ಲಿ ಸಾದಾ ಶೇವಿದೆ, ಮತ್ತು ಖಾರದ ಘಾಟೆ, ಬೆಲ್ಲದ ಘಾಟೆ. ಹಾಗೆ ಬನ್ನಿ, ಇಲ್ಲಿ ಏನು ಮಾಡ್ತಾ ಇದ್ದಾರೆ ನೋಡಿ, ಬಿಸಿ ಬಿಸಿ ಜಿಲೇಬಿ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದರೆ ಹಾಗೆ ಬಾಯಲ್ಲಿ ನೀರು ಬರುತ್ತೆ. ಬಿಸಿ ಬಿಸಿ ಜಿಲೇಬಿ ತಿನ್ನೋದ್ರಲ್ಲಿ ಮಜಾನೇ ಬೇರೆ. ಸೊ ಜಾತ್ರೆಯಿಂದ ಮಂಡಕ್ಕಿ, ಶೇವು, ಘಾಟೆ, ಜಿಲೇಬಿ ಎಲ್ಲ ತೊಗೊಂಡು ಮನೆಗೆ ಹೋಗಿ ಕುತ್ಕೊಂಡು ತಿನ್ನೋಣ. ಅಲ್ಲಿ ನೋಡಿ ಸುಮಾರು ಸ್ವೀಟ್ಸ್ ಎಲ್ಲ ಇದ್ದಾವೆ, ಕರದಂಟು, ಆಮೇಲೆ ಮೈಸೂರು ಪಾಕು ಎಲ್ಲ ಇದೆ. ಸೊ ಬೆಂಡು ಬತಾಸ್ ಅಂತೂ ಎಷ್ಟು ಹಾಕಿಟ್ಟಿದ್ದಾರೆ. ಈಗಿನ ಮಕ್ಕಳಿಗೆ ಬೆಂಡು ಬತಾಸ್ ತಿಂದು ರೂಢಿನೇ ಇಲ್ಲ. ನಾವು ಚಿಕ್ಕವರಿದ್ದಾಗ ಅದೇ ನಮ್ಗೆ ಚಾಕ್ಲೇಟ್ಸು. ಬೆಂಡು ಬತಾಸು ತಿಂದ್ಬಿಟ್ರೆ ಸಾಕು, ಒಳ್ಳೆ ಚಾಕ್ಲೇಟ್ ಸಿಕ್ಕಷ್ಟೇ ನಮಗೆ ಖುಷಿ ಸಿಗ್ತಾಯಿತ್ತು.
So ಹೇಗೆ ಅನ್ನಿಸ್ತು ನಮ್ಮ ಹಳ್ಳಿ ಸೊಬಗಿನ ಡೊಳ್ಳು ಕುಣಿತ ಹಾಗೂ ಕಾರ್ತಿಕೋತ್ಸವ? ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.